ನಮಸ್ಕಾರ ವೀಕ್ಷಕರೇ, Rotary Club Sullia, Rotary Club Sullia City ಹಾಗೂ ಇನ್ನರ್‌ವ್ಹೀಲ್ ಕ್ಲಬ್ sullia ಇದರ ವತಿಯಿಂದ ಆಟಿಯ ಸೊಬಗು ಕಾರ್ಯಕ್ರಮ ಇಂದು ರೋಟರಿ ಹಾಲ್ನಲ್ಲಿ ನಡೀತಾ ಇರುವಂತಹದ್ದು. ಈಗ ಆಟಿ ತಿಂಗಳು, ಹಾಗಾಗಿ ಎಲ್ಲ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಆಟಿ ಹಬ್ಬ ನಡೀತಾ ಇರುವಂತಹದ್ದು. ಇಂದು ರೋಟರಿ ವತಿಯಿಂದ ಹಮ್ಮಿಕೊಂಡಿರುವಂತಹ ಈ ಆಟಿಯ ಸೊಬಗು ಕಾರ್ಯಕ್ರಮ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ, ಬನ್ನಿ.
ಕೋಡ್ಬಳೆ ಮಾಡಿದ್ದೇನೆ, ಮಳೆಗಾಲಕ್ಕೆ ಕರಮ್ ಕರಮ್ ತಿಂಡಿ ತಿನ್ನುವ ಅಂತ.
ಎಸ್, ಇವಾಗ ನನ್ನೊಂದಿಗೆ ರೋಟರಿ ಕ್ಲಬ್ ಸುಳ್ಯದ ಅಧ್ಯಕ್ಷೆಯಾಗಿರುವಂತಹ ಗೀತಾ ಗೋಪಿನಾಥ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಮೇಡಮ್ ನಮಸ್ತೆ.
ನಮಸ್ತೆ. ಇವತ್ತು ನಾವು ಪ್ರತಿ ವರ್ಷ ನಾವು ಆಟಿ ಸಂಭ್ರಮ ಇಲ್ಲಿ ಮಾಡ್ತೇವೆ, ಮೂರು ಕ್ಲಬ್ ಸೇರ್ಕೊಂಡು. ಹಾಗೆ ಈ ವರ್ಷ ಕೂಡ ನಾವು ಇದನ್ನು ಆಚರಿಸಿ ವಿಶಿಷ್ಟ ರೀತಿಯಲ್ಲಿ ಆಯಿತು ಒಂಥರ. ಎಲ್ಲ ಇನ್ನರ್‌ವ್ಹೀಲ್ ಸಹೋದರಿಯರು ಅಡಿಗೆ ಬಗೆ ಬಗೆಯ ಅಡಿಗೆಗಳನ್ನ ಮಾಡಿ ತಂದಿದ್ದಾರೆ. ಮತ್ತೆ ಗೇಮ್ಸ್ ಇಡ್ತಾ ಇದ್ದೇವೆ ಇವಾಗ. ಮತ್ತೆ ತೇಜ್ ಕುಮಾರ್ ಭಟ್ಕಳ ಅವರು ಅತಿಥಿಯಾಗಿ ಬಂದು ಆಟಿಯ ಬಗ್ಗೆ ನಮ್ಗೆ ಸ್ವಲ್ಪ ಮಾಹಿತಿಗಳನ್ನೆಲ್ಲ ನೀಡಿರ್ತಾರೆ.
ಎಷ್ಟು ಐಟಮ್ಸ್ ಇದೆ ಇವತ್ತು?
26, 27 ಬಗೆಯ ವಿಶಿಷ್ಟ ಖಾದ್ಯಗಳಿವೆ.
ಮೂರು ಜಂಟಿಗೆ ಸೇರ್ಕೊಂಡು 26 ಬಗೆಯ items.
Rotary Sullia, Rotary Club Sullia, Rotary Club Sullia City ಹಾಗೂ ಇನ್ನರ್‌ವ್ಹೀಲ್ ಕ್ಲಬ್ ವತಿಯಿಂದ ನಾವು.
ಎಸ್, ಇವಾಗ ನನ್ನೊಂದಿಗೆ ಇನ್ನರ್‌ವ್ಹೀಲ್ ಅಧ್ಯಕ್ಷೆಯಾಗಿರುವಂತಹ ಚಿಂತನಾ ಸುಬ್ರಹ್ಮಣ್ಯ ಅವರಿದ್ದಾರೆ, ಅವರನ್ನ ಮಾತಾಡಿಸ್ತೇನೆ. ಕೈಯಲ್ಲಿ ಸ್ಪೆಷಲ್ ಆಗಿರುವಂತಹ ಖಾದ್ಯವನ್ನು ಕೂಡ ಇಟ್ಕೊಂಡಿದ್ದಾರೆ. ಮೇಡಮ್ ನಮಸ್ತೆ.
ಇದು ನಮಸ್ತೆ.
ಹೇಳಿ, ಯಾವ ತರ ನಡೀತಾ ಇದೆ ಮತ್ತೆ ಏನ್ ತಂದಿದ್ದೀರಾ ಇವತ್ತು?
ಇವತ್ತು ಪೈನಾಪಲ್ ಸೂಫ್ಲೆ ಅಂತ ತಂದಿದ್ದೀನಿ. ಹಾಲು ಮತ್ತು ಕ್ರೀಮ್, ಹಾಲು, ಫ್ರೆಶ್ ಕ್ರೀಮ್ ಮತ್ತು ಫ್ರೆಶ್ ಪೈನಾಪಲ್ ಅಂತ ಮಾಡಿ.
ಯಾವ ತರ ನಡೀತಾ ಇದೆ ಫಂಕ್ಷನ್? ಯಾವ ತರ ನಡೀತಾ ಇದೆ ಫಂಕ್ಷನ್?
ಚೆನ್ನಾಗಿ ನಡೀತಾ ಇದೆ, ಚಂದ ಆಗಿದೆ, ಚಂದ ಆಯ್ತು. Thank you.
Same ಒಟ್ಟಿ ತಗೊಂಡ್ಬಂದಿರುವಂತಹ?
ಅಲ್ಲ, ಇದು ಇವರು ತಗೊಂಡು ಬಂದಿರೋದು, ಇವರು ತಗೊಂಡು. ನಾನು ಹಲಸಿನ ಹಣ್ಣಿನ ಮುಳುಕ ಮಾಡ್ಕೊಂಡು ತಗೊಂಡ್ಬಂದಿದ್ದೇನೆ.
ಎಸ್, ಇವಾಗ ಆಟಿ ಐಟಮ್ಗಳ ಸ್ಮೆಲ್ ಗಮ್ ಅಂತ ಇದೆ. ಹಾಗಾಗಿ ಎಲ್ಲರೂ ಕೂಡ ಮಹಿಳಾ ಮಣಿಗಳು ಆಟಿ ಸ್ಪೆಷಲ್ ತಗೊಂಡು ಬಂದಿರುವಂತಹದ್ದು. ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ, ಏನು ಸ್ಪೆಷಲ್ ತಗೊಂಡ್ ಬಂದಿದ್ದಾರೆ ಅನ್ನುವಂತಹದನ್ನ. ಮೇಡಮ್ ನಮಸ್ತೆ.
ಪಪ್ಪಾಯ ಹಲ್ವಾ.
ಅಲ್ವಾ, ಹೆಸರು ಹೇಳ್ಕೊಳ್ಳಿ.
ನನ್ನ ಹೆಸರು ದಿವ್ಯಾ.
ದಿವ್ಯಾ.
ಶ್ರೀಪ್ರಿಯಾ, ಮೆಂತೆ ಗಂಜಿ.
ಮೆಂತೆ ಗಂಜಿ.
ಮಮತಾ ಸತೀಶ್, ಹಲಸಿನ ಬೀಜ ಪಲ್ಯ, ಹಲಸಿನ ಹಣ್ಣು.
ಡಾಕ್ಟರ್ ಹರ್ಷಿತಾ, ರಾಗಿ ಹಾಲು ಬೈ ಮಾಡ್ತಂದೇನೆ.
ಅದರ ಬಗ್ಗೆ ಗೊತ್ತುಂಟ ಮಾಹಿತಿ ನಿಮಗೆ? ಆಯುರ್ವೇದ ಆಗಿರ್ತೀರ ನೀವು?
ಹೌದೌದು.
ಡಾಕ್ಟರ್ ಅಲ್ವಾ, ಹೇಳಿ ಸ್ವಲ್ಪ ಅದರ ಬಗ್ಗೆ ಮಾಹಿತಿ ಗೊತ್ತಾ?
ಇದು ಆ್ಯಕ್ಚುಲಿ ತಂಪು, ಮತ್ತೆ ಶರೀರದ ಪಿತ್ತವನ್ನು ಕಮ್ಮಿ ಮಾಡಲಿಕ್ಕೆ ನಾವು ರಾಗಿಯನ್ನು ಆ್ಯಕ್ಚುಲಿ ನಾವು ಯೂಸ್ ಮಾಡ್ಕೊಳ್ತೇವೆ. ಹಾಗೆ ನಾನು ತಗೊಬಂದೇನೆ.
ನನ್ನ ಹೆಸರು ಶಶಿಕಲಾ ಅಂತ. ಬನಾನಾ ಫ್ರೈ ಮಾಡಿದ್ದೇನೆ.
ನಂದು ಆಶಿತಾ ಕೇಶವ್ ನನ್ನ ಹೆಸರು. ಕೋಡ್ಬಳೆ ಮಾಡಿದ್ದೇನೆ, ಮಳೆಗಾಲಕ್ಕೆ ಕರಮ್ ಕರಮ್ ತಿಂಡಿ ತಿನ್ನುವ ಅಂತ.
ಶೈಮಾ ಜಿತೇಂದ್ರ ಅಂತ. ನಾನು ಬ್ರೆಡ್ ಪುಡ್ಡಿಂಗ್ ಮಾಡಿದ್ದೀನಿ. ಏನೋ ಸ್ವೀಟ್ ಸ್ವಲ್ಪ ಇರಲಿ ಅಂತ ಮಾಡಿದ್ದೀನಿ.
ಏನ್ ಮಾಡಿದ್ದೀರಾ?
ಬ್ರೆಡ್ ಪುಡ್ಡಿಂಗ್ ಲೈಟ್ ಸ್ವೀಟ್ ಆಗಿದೆ ಇದು.
ಸವಿತಾ ಹೊದ್ದೆಟ್ಟಿ, ಕಣಿಲೆ ಮತ್ತೆ ಹೆಸರು ಕಾಳು ಗಸಿ ಮಾಡಿ.
ಮೈನಾಗಿ ಬೇಕಾಗಿರೋದು ಅಲ್ವಾ ಆಟಿಗೆ?
ಆಟಿಗೆ.
ನನ್ನ ಹೆಸರು ಮಮತಾ ನಾರ್ಕೋಡು. ನಾನೀಗ ಆಟಿ ಪಾಯಸ ಮಾಡಿದ್ದೇನೆ. ಹೌದು.
ಎಸ್, ಇಲ್ಲಿ ಎಲ್ಲರೂ ಕೂಡ ಸೇಮ್ ತರ ಸಾರಿ ಉಟ್ಕೊಂಡು ಸೇಮ್ ರೀತಿ ಕಾಣಿಸ್ತಾ ಇದ್ದಾರೆ. ಅವರನ್ನ ಮಾತಾಡಿಸ್ತೀನಿ ನಾನು. ಮೇಡಮ್ ನಮಸ್ತೆ.
ನಮಸ್ತೆ. ನಾನು ಹಲಸಿನ ತರಿ ಹಿಟ್ಟು ಮಾಡಿ ತಂದಿದ್ದೇನೆ.
ಜಾಕ್ ಫ್ರೂಟ್ ಮುಳ್ಕ ಮಾಡಿ ತಂದಿದ್ದೀನಿ.
ಇದು ಅರಸಿನ ಎಲೆದು ಪತ್ತೋಳಿ.
ಪತ್ರೊಡೆನಾ?
ಪತ್ತೋಳಿ.
ಪತ್ತೋಳಿ.
ನಾನು ಮರಗೆಣಸು ಕರಿ ಮಾಡಿದ್ದೇನೆ.
ಖಾರ ಪತ್ರೊಡೆ ಮಾಡಿದ್ದೇನೆ.
ಅಕ್ಕಿ ಮತ್ತೆ ಮೆಂತೆ ಹಾಕಿ ಲಾಡು ಮಾಡಿದ್ದೆ.
ಅಕ್ಕಿ ಮತ್ತೆ ಒಂದ್ಸಲ ಯಾವ ತರ ಮಾಡಿದ್ದೀರಾ?
ಮೆಂತೆ. ಮೆಂತೆ
ಅಕ್ಕಿ ಮತ್ತೆ ಮೆಂತೆ ಹಾಕಿ.
ಅಕ್ಕಿ ಮೆಂತೆ, ಹೌದು.
ಎಂತ ಗೊತ್ತಾ ಇದರ ಬಗ್ಗೆ ಮಾಹಿತಿ ಗೊತ್ತಾ ನಿಮಗೆ?
ಅದು ಅಕ್ಕಿ ಮತ್ತೆ ಮೆಂತೆಯನ್ನು ಹುರಿದು ಪುಡಿ ಮಾಡಬೇಕು. ಪುಡಿ ಮಾಡಿ ಅದಕ್ಕೆ ತುಪ್ಪದಲ್ಲಿ ಗೇರುಬೀಜ ದ್ರಾಕ್ಷಿಯನ್ನು ಹುರಿದು ಹಾಕಿ, ಸ್ವಲ್ಪ ಕೊಬ್ಬರಿ ಹಾಕಿ, ಬೆಲ್ಲದಲ್ಲಿ ಲಾಡು ಕಟ್ಟಿದ್ರೆ ಆಯಿತು.
ಒಳ್ಳೇದು ಮೆಂತೆ.
ಮೆಂತೆ, ಹೌದು.
ಪತ್ರೊಡೆ ಎಲೆಯ ರವಾ ಫ್ರೈ. ಪತ್ರೊಡೆ ಎಲೆಯ ರವಾ ಫ್ರೈ.
ಚಕ್ತೆ ವಡೆ.
ಚಕ್ಕೆ
ಚಕ್ತೆ ವಡೆ. ಟೊಮೆಟೊ ಬಾತ್.
ಟೊಮೆಟೊ ಬಾತ್ ಮಾಡ್ಕೊಂಡಿದ್ದೀರಾ? ಆಟಿ ಸ್ಪೆಷಲ್
ಎಲ್ಲ ಇರ್ತದೆ ಆಟಿಯಲ್ಲಿ, ತುಂಬಾ ಐಟಮ್ಸ್ ಇರ್ತದಲ್ಲ, ಇದೊಂದು
ಕೋಡ್ಬಳೆ. ಕೋಡ್ಬಳೆ. ಕೋಡ್ಬಳೆ.
ಖಾರ ಪತ್ರೊಡೆ.
ಖಾರ ಪತ್ರೊಡೆ.
ಇದು ಆಟಿಯ 18ನೇ ದಿನದಲ್ಲಿ ಮಾಡುವ ಸ್ಪೆಷಲ್ ಇದು ಆಟಿ ಪಾಯಸ.
ಅಲ್ಲಿ ಒಂದು ಆಟಿ ಪಾಯಸ ಇತ್ತು ನಿಮ್ದು?
ಇದು ಅದೇ ಸ್ಪೆಷಲ್ ಆಟಿ. ಎಲೆಯಲ್ಲಿ, ಆ ಎಲೆಯಲ್ಲಿ ರಸದಲ್ಲಿ ಮಾಡುವಂಥದ್ದು.
ಇದು ಬಟರ್ ಪುಂಡಿ ವಿತ್ ಮಶ್ರೂಮ್ ಗ್ರೇವಿ. ಬೆಣ್ಣೆ ಪುಂಡಿ ವಿತ್ ಮಶ್ರೂಮ್ ಗ್ರೇವಿ.
ಇದು ಹಲಸಿನ ಗಾರಿಗೆ ಅಂತ ಹೇಳ್ತಾರೆ, ಹಲಸಿನ ಮತ್ತು ಅಕ್ಕಿಯಲ್ಲಿ ಮಾಡುವಂಥದ್ದು.
ಇದು ಮರಕೆಸದ ಪತ್ರೊಡೆ. ಮರಕೆಸದ ಪತ್ರೊಡೆ.
ಮರಕೆಸದ ಪತ್ರೊಡೆ.
ಹೌದು.
ಅಲ್ಲಿ ಬೇರೆ ಪತ್ರೊಡೆ ಇತ್ತು, ಈಗ ನಿಮ್ಮ ಮರಕೆಸದ ಏನಾದ್ರೂ ಮಾಹಿತಿ ಗೊತ್ತಾದ್ರ ಬಗ್ಗೆ ಹೇಳ್ತೀರಾ?
ಮರಕೆಸದ ಪತ್ರೊಡೆ. ಅದೇ ಅದು ಹೊಟ್ಟೆಯಲ್ಲಿ ಇದು ಬರ್ತದೆ, ಶೀತ ಬರ್ತದಲ್ಲ, ಇದು ಮರಕೆಸದು ತುಂಬ ಇದು ಉಷ್ಣದದು. ಹಾಗೆ ನಾವು ಮರಕೆಸದ ಇದು ಮಾಡಿದರೆ ನಮ್ಮದು ಸ್ವಲ್ಪ ಈ ಹೊಟ್ಟೆಯಲ್ಲಿ ಎಲ್ಲ ಇದು ಶೀತ ಬಂದದೆಲ್ಲ ಹೋಗ್ತದೆ ಅದು.
ಇದು ಮೊಳಕೆ ಹೆಸರು ಕಾಳಿದ್ದು ಸಲಾಡ್.
ಆಟಿಗೆ ಬರೋದಿಲ್ಲ, ಅದು ತಗೊಂಡ್ಬಂದಿದ್ದೀರಾ?
ಹೌದು. ಇದು ಒಳ್ಳೆ ಮೆಣಸು ಕಷಾಯ, ಶೀತಕ್ಕೆಲ್ಲ ಒಳ್ಳೇದೇಳಿ ಈ ಟೈಮಲ್ಲಿ ತಗೊಂಡು ಬಂದೆ.
ಆಟಿ ಫುಡ್ ಅನ್ನ ಟೇಸ್ಟ್ ಮಾಡ್ತಿರುವಂತಹ sullia ದ ಹೆಮ್ಮೆಯ ವೈದ್ಯರಾಗಿರುವಂತಹ ಕೇಶವ ಪೆರುಮುಂಡ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಯಾವ ತರ ಇದೆ ಸರ್ ಟೇಸ್ಟ್?
ಟೇಸ್ಟು ಒಂದೊಂದು ಒಂದೊಂದು ವೆರೈಟಿ ಇದೆ. ಕೆಲವು ಸ್ವೀಟ್ ಇದೆ, ಕೆಲವು ಸಪ್ಪೆ ಇದೆ, ಕೆಲವು ಖಾರ ಇದೆ. ಪುಂಡಿ, ಸ್ಮಾಲ್ ಸ್ಮಾಲ್ ಪುಂಡಿ ಎಲ್ಲ ಮಾಡಿದ್ದಾರೆ. ನಾವು ಪ್ರತಿ ವರ್ಷ ರೋಟರಿಯಲ್ಲಿ ಇದೊಂದು ಸ್ವಲ್ಪ ವಿಜೃಂಭಣೆಯಿಂದ ಅಥವಾ ಎಲ್ಲರೂ ಸೇರಿ ಒಟ್ಟಾಗಿ ತುಂಬಾ ಸಂತೋಷದಿಂದ ನಾವು ಆಚರಿಸ್ತೇವೆ ಆಟಿಯನ್ನು. ಹಾಗೆ ಹಾಗೆ
ನೀವು ಒಂದು ಆಯುರ್ವೇದ ಡಾಕ್ಟರ್ ಆಗಿ ಒಂದು ಆಟಿಗೂ ಸಂಬಂಧ ಇರುತ್ತೆ ನಿಮಗೆ.
ಹೌದು ಹೌದು.
ಹೇಳಿ ಸರ್, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳೋದಾದ್ರೆ.
ಈಗ ನಮ್ಮ ಗೆಸ್ಟ್ ತೇಜ್ ಕುಮಾರ್ ಬಡ್ಡಡ್ಕ ಅವರು ಹೇಳಿದ್ರು, ಪ್ರತಿಯೊಂದು ಔಷಧೀಯ ಗುಣ ಇರುವುದು ಆಟಿ ತಿಂಗಳಲ್ಲಿ ಅಂತ ಹೇಳುವಂಥದ್ದು. ಹಾಲೆ ಮರದ ಕೆತ್ತೆ ಆಗಿರ್ಬೋದು ಅಥವಾ ಆಟಿ 18 ಪಾಯಸ ಆಗಿರ್ಬೋದು, ಅದೆಲ್ಲ ಅವತ್ತಿನ ದಿವಸ ವಿಶೇಷ ಮಹತ್ವ ಪಡೆದಿರ್ತದೆ. ಹಾಲೆ ಮರದ ಕೆತ್ತೆ ಕೂಡ ಅವತ್ತಿನ ದಿವಸಕ್ಕೆ ಆಟಿ ಅಮಾವಾಸ್ಯೆಗೆ ಮಾತ್ರ ಅದು ಔಷಧೀಯ ಗುಣ ಜಾಸ್ತಿ ಹೊಂದಿರ್ತದೆ ಅಂತ ಹೇಳೋ ದೃಷ್ಟಿಯಿಂದ ಆ ಒಂದು ಆಚರಣೆ ನಾವು ಮಾಡಿಕೊಂಡು ಬಂದಿದ್ದೇವೆ. ಬಹುಶಃ ನಾವು ಷಡ್ರಸಗಳು, ರಸ, ರಕ್ತ, ಇದು ಬೇರೆ ಬೇರೆ 6 ರಸಗಳು ಇದೆ. ಅದರಲ್ಲಿ ನಾವು ಕಷಾಯ ರಸ ಅಥವಾ ತಿಕ್ತ ರಸವನ್ನು ಬಹಳ ಕಡಿಮೆ ಉಪಯೋಗ ಮಾಡ್ತೇವೆ. ಬಹುಶಃ ಹಾಲೆ ಮರದ ಕೆತ್ತೆಯಲ್ಲಿ ಅಂತ ಕಹಿ ಅನುಭವ, ಕಹಿ ಅನುಭವಕ್ಕಿಂತ ಕಹಿಯಾದ ರುಚಿ ಇರುವುದರಿಂದ ಅದನ್ನು ಯಾರು ಸ್ವೀಕಾರ ಮಾಡುವುದಿಲ್ಲ. ಆದರೆ ವಿಶೇಷ ತಿಂಗಳಲ್ಲಿ ಅದನ್ನು ಮಾಡೋದ್ರಿಂದ ಷಡ್ರಸಗಳನ್ನು ಕೂಡ ನಾವು ಸೇವಿಸುವುದರಿಂದ ನಮ್ಮ ಆರೋಗ್ಯಕ್ಕೆ ಉತ್ತಮ ಅಂತ ಹೇಳುವಂಥ ಭಾವನೆಯಲ್ಲಿ ಆ ಆಚರಣೆ ನಾವು ಮಾಡ್ತಾ ಇದ್ದೇವೆ. Yes, I welcome.
ನನ್ನೊಂದಿಗೆ ಇವಾಗ ಸುಳ್ಯದ ಹೆಸರುವಾಸಿಯಾಗಿರುವಂತಹ CA Ganesh Bhat ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ಇದು ಒಳ್ಳೆ ಅರೇಂಜ್ಮೆಂಟ್, ಭಾರಿ ಟೇಸ್ಟಿಯಾಗಿ ಎಲ್ಲ ಐಟಮ್ ಮಾಡಿದ್ದಾರೆ. 25 ಐಟಮ್ ಇದೆ, ಸೂಪರ್ ಆಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ, ಒಳ್ಳೆಯದು.
ಒಳ್ಳೆದಿದೆ.
ಇವತ್ತಿನ ಈ ಆಟಿಯ ಸೊಬಗು ಕಾರ್ಯಕ್ರಮವನ್ನು ಸಂಯೋಜಿಸಿದ Rotary Club Sullia, Sullia City Club ಮತ್ತು ಇನ್ನರ್ವಿಲ್ ಕ್ಲಬ್ ಇವರು ಒಂದು ಒಳ್ಳೆಯ ಒಂದು ಆಟಿಯ ಔತಣವನ್ನು ನೀಡಿದ್ದಾರೆ. ಬಹಳ ರುಚಿಕರವಾಗಿದೆ. ಎಲ್ಲರೂ ನಮ್ಮ ಇನ್ನರ್ವಿಲ್ ಕ್ಲಬ್ನ ಎಲ್ಲ ಸದಸ್ಯರು ತುಂಬ ಶ್ರಮವಹಿಸಿ ಇದನ್ನು ತಯಾರು ಮಾಡಿದ್ದಾರೆ. ಅವರಿಗೆ ಧನ್ಯವಾದ ಹೇಳುತ್ತಾ ಈ ದಿನದ ಈ ಕಾರ್ಯಕ್ರಮ ತುಂಬ ನಾನು ಸಂತೋಷಪಟ್ಟು ಆನಂದಿಸಿದ್ದೇನೆ. Thank you.
S, Aati food ಅನ್ನ ಟೇಸ್ಟ್ ಮಾಡ್ತಿರುವಂತಹ ಮಕ್ಕಳು ನನ್ನ ಜೊತೆ ಇದ್ದಾರೆ, ಅವರನ್ನ ಮಾತಾಡಿಸ್ತೇನೆ. ಹಾಯ್.
ಹಲೋ.
ಹೆಸರು?
ಶ್ರೀಹಿತಾ.
ನಿಂದು?
ಅಹನಿತಾ. ಮೇಘ. ಐಶಾನ್ಯ.
ಹೇಗಿದೆ ಫುಡ್?
ಚೆನ್ನಾಗಿದೆ, ಎಲ್ಲ ಟೇಸ್ಟ್ ಎಲ್ಲ ಸೂಪರ್ ಆಗಿ, ವೆರೈಟೀಸ್ ಚೆನ್ನಾಗಿದೆ.
ಅಮ್ಮ ಎಂತ ತಗೊಂಬಂದಿದ್ದಾರೆ?
ಅಮ್ಮ ಹಲಸಿನಕಾಯಿದು ಒಂದು
ತಗೊಂಬಂದಿದ್ದಾರೆ.
ಹಲಸಿನಕಾಯಿದೇನೋ ಒಂದು.
ನಾನು ಪ್ರಭಾಕರ್ ನಾಯರ್, ಮಧುವನ, CH Prabhakar Nair. ಇದು ಇವತ್ತಿನ ಈ ರೋಟರಿ ಆಟಿ ತಿಂಗಳ ಕಾರ್ಯಕ್ರಮ ಒಳ್ಳೆಯದಾಗಿದೆ. ಕಾರಣ ಹಲವಾರು ಒಂದು 10, 25, 26 ಐಟಮ್ಸ್ ಆಗಿ ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ಹೇಳ್ತೇನೆ. ಯಾಕೆ ಈ ಆಟಿ ತಿಂಗಳಿನ ಬಗ್ಗೆ ನಮ್ಮ ಬಡ್ಡಡ್ಕ ಅವರು ಒಳ್ಳೆಯ ಒಂದು ಸ್ಪೀಚು ಸಹ ಮಾಡಿದರು. ಅದೊಂದು ಒಳ್ಳೆಯ ಕಾರ್ಯಕ್ರಮ, ಎಲ್ಲರಿಗೆ ಅರಿವು ಮೂಡುವ ಕಾರ್ಯಕ್ರಮ, ಮಕ್ಕಳಿಗೆ ಮತ್ತು ಸಣ್ಣವರಿಗೆಲ್ಲ, ಯುವಕರಿಗೆಲ್ಲ ಅಂತ ಒಂದು ಕಾರ್ಯಕ್ರಮ ಇಟ್ಟುಕೊಂಡು ರೋಟರಿ ಒಳ್ಳೆಯ ಒಂದು ಅಂತೇಳಿ ನನ್ನ ಅನಿಸಿಕೆ.
Yes, Rotary Club Sullia, Rotary Club Sullia City ಹಾಗೂ ಇನ್ನರ್‌ವ್ಹೀಲ್ ಕ್ಲಬ್ sullia ಇದರ ವತಿಯಿಂದ ಇಂದು ಆಟಿಯ ಸೊಬಗು ಕಾರ್ಯಕ್ರಮ ನಡೆದಿರುವಂತಹದ್ದು, ಬಹಳ ವಿಜೃಂಭಣೆಯಿಂದ ನಡೆದಿರುವಂತಹದ್ದು. ಎಲ್ಲ ಮಹಿಳೆಯರು ಸೇರ್ಕೊಂಡು ಮನೆಯಲ್ಲಿ ಆಟಿ ಐಟಮ್ಗಳನ್ನ ಮಾಡಿ ತಂದು ಇಂದು ತಿಂದು ಖುಷಿ ಪಟ್ಟಿರುವಂತಹದ್ದು. ಹಾಗಾಗಿ ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜೆ ಶ್ರೀ ವಿತೇಶ್ ಕೋಡಿ, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019. Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.